Today's promise is taken from John 15 5. The Lord says, I am the wine, you are the branches. I am the base. ಆಸ್ತಿವಾರವಾಗಿದ್ದೇನೆ ಯು ಬೀನ್ ಬಿಲ್ಟ್ ಬಿಲ್ಟ್ ಓವರ್ ಓವರ್ ಮೀ ಮತ್ತು ನನ್ನ ಮೇಲೆ ನೀವು ಕಟ್ಟಲ್ಪಟ್ಟಿದ್ದೀರಿ ಹಿ ದ ದ ರಾಕ್ ಆತನೇ ಬಂಡೆಯಾಗಿದ್ದಾನೆ ಬೈ ಹಿಮ್ ಹಿಮ್ ನಾವು ಆತನ ಮೇಲೆಯೇ ಕಟ್ಟಲ್ಪಟ್ಟಂತಹ ಬಿಡಾರಗಳಾಗಿದ್ದೇವೆ ಆಲ್ವೇಸ್ ಫಾದರ್ ಟು ಮೇಲೆ ಯಾವಾಗಲೂ ನನ್ನ ತಂದೆ ಇದನ್ನು ಹೇಳುತ್ತಿದ್ದರು ಫಾದರ್ Was carrying his son on his shoulders. The father was a tall man. And they had to cross a river. And the father was carrying the son over his shoulders and walking through the waters. The river became deeper and deeper and deeper. ಆ ನದಿ ಆಳವಾಗಿ ಆಳವಾಗಿ ಹೋಗುತ್ತಲೇ ಬಂತು ಸ್ಲೋಲಿ ದ ದ ವಾಟರ್ಸ್ ಅಪ್ ಟು ಫಾದರ್ಸ್ ದಾಟರ್ಸ್ ನಿಧಾನವಾಗಿ ನೀರು ತಂದೆಯ ಬಂತು ದ ಸನ್ ವಾಸ್ ಬಂತು ಮಗನು ಬಹಳ ಭಯಪಟ್ಟನು ದ ಸನ್ ಆಸ್ ಡ್ಯಾಡಿ ಅಪ್ಪ ನಾನು ಮುಳುಗುವುದಕ್ಕೆ ಹೋಗುತ್ತಿದ್ದೇನು ಎಂದು ಮಗನು ಕೇಳಿದನು ತಂದೆ ಹೇಳಿದನು ಮೈ ಸನ್ ಮಗನೆ ಇಫ್ ಯು ಹ್ಯಾವ್ ಟು ಸಿಂಕ್ ಬಿಫೋರ್ ದಟ್ ಐ ಹ್ಯಾವ್ ಟು ಸಿಂಕ್ ನೀನು ಮುಳುಗಬೇಕಾದರೆ ಅದಕ್ಕಿಂತ ಮುಂಚೆ ನಾನು ಮುಳುಗಬೇಕು ಐ ಆಮ್ ಸ್ಲೈಟ್ಲಿ ಟಾಲರ್ ಟರ್ಬಲೆಂಟ್ ದ ರಿವರ್ ಹರಿಯುವ ಈ ನದಿಯ ನೀರಿಗಿಂತಲೂ ನಾನು ಸ್ವಲ್ಪ ಎತ್ತರದಲ್ಲಿದ್ದೇನೆ ಐ ಆಮ್ ಟಾಲರ್ ನಾನು ಎತ್ತರದಲ್ಲಿದ್ದೇನೆ ಸೊ ಬೀಯಿಂಗ್ ಆನ್ ಮೈ ಯು ವಿಲ್ ಬಿ ಸೇಫ್ ನನ್ನ ಭುಜದ ಮೇಲಿರುವ ನೀನು ಸುರಕ್ಷಿತವಾಗಿರುತ್ತಿ ಎಸ್ ದ ಲಾರ್ಡ್ ಇಸ್ ದ ವೈನ್ ಹೌದು ಕರ್ತನೇ ದ್ರಾಕ್ಷಿ ಬಳ್ಳಿಯಾಗಿದ್ದಾನೆ ಅಂಡ್ ವಿ ಆರ್ ದ ಬ್ರಾಂಚಸ್ ನಾವೇ ಕೊಂಬೆಗಳಾಗಿದ್ದೇವೆ ಹಿ ಆಲ್ವೇಸ್ ಇಸ್ ಅ ಲಿವಿಂಗ್ ವೈನ್ ಆತನು ಯಾವಾಗಲೂ ಜೀವಿಸುವ ದ್ರಾಕ್ಷಿ ಬಳ್ಳಿ ಹಿ ಇಸ್ ದ ಗ್ರೇಟೆಸ್ಟ್ ಪವರ್ಫುಲ್ ರಾಕ್ ಆತನು ಯಾವಾಗಲೂ ದೊಡ್ಡ ಮತ್ತು ಶಕ್ತಿಯುಳ್ಳ ಬಂಡೆ ಇ ವಿಲ್ ಬಿ ಶೇಕ್ ಆತನು ಎಂದಿಗೂ ಕದಲುವುದಿಲ್ಲ ಇ ವೆಲ್ ನೆವ್ ಡ್ರೈ ಆತನು ಎಂದಿಗೂ ಒಣಗಿ ಹೋಗುವುದಿಲ್ಲ ಸೊ ಯು ವಿಲ್ ಆಲ್ವೇಸ್ ಬಿ ಸೆ ಅದಕ್ಕಾಗಿ ಯಾವಾಗಲೂ ನೀವು ಸುರಕ್ಷಿತವಾಗಿರುವಿರಿ ಅಂಡ್ ವೆನ್ ಯು ರಿಮೈನ್ ಎನ್ ಹಿಮ್ ಆತನಲ್ಲಿ ನೀವು ನೆಲೆಗೊಂಡಿರುವಾಗ ಯು ಆಲ್ವೇಸ್ ಬೇರ್ ಮಚ್ ಫ್ರೂಟ್ ನೀವು ಬಹಳ ಹೆಚ್ಚು ಫಲ ಕೊಡುತ್ತೀರಿ ವಿಲ್ ಯು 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 ಅ ಫ್ರೂಟ್ ಬೇರಿಂಗ್ ಟ್ರೀ ದೇವರು ನೀವು ನೀವು ಬಹಳ ಫಲ ಕೊಡುವ ಮರವನ್ನಾಗಿ ಮಾಡುವರು ಮೇ ಒಣಗಿ ಹೋಗಿದ್ದೇವೆ ಎಂದು ಹೇಳಿಕೊಳ್ಳಬಹುದು ಬಟ್ ಕನೆಕ್ಟ್ ಯುವರ್ ಸೆಲ್ಫ್ ಆದರೆ ಸಂಬಂಧವನ್ನು ಹೊಂದಿರಿ ದ ಲಿವಿಂಗ್ ವೈನ್ ಆತನ ಜೀವವುಳ್ಳ ದ್ರಾಕ್ಷಿ ಬಳ್ಳಿ ವೆನ್ ಯು ಬಿಕಮ್ ಬ್ರಾಂಚಸ್ ನೀವು ಆತನ ಕೊಂಬೆಗಳಾಗುವಾಗ ಯು ಯುಲ್ ಲಿವ್ ನೀವು ಜೀವಿಸುತ್ತೀರಿ ಯು ವಿಲ್ ಆಲ್ಸೋ ಬೇರ್ ಫ್ರೂಟ್ ದ

ಬೇರೆಯವರಿಗಾಗಿ ಪ್ರಾರ್ಥಿಸುವುದಕ್ಕಾಗಿ ಪವಿತ್ರಾತ್ಮನ ಸಾಮರ್ಥ್ಯ ಹೊಂದಿದಳು ಆಗ ಆಕೆ ಪ್ರಾರ್ಥನಾ ಗೋಪರಗಳಲ್ಲಿ ಸ್ವಯಂ ಸೇವಕಿಯಾಗಿ ಬೇರೆಯವರಿಗಾಗಿ ಪ್ರಾರ್ಥಿಸುತ್ತಿದ್ದಳು ಹರ್ ಆಕೆ ಮೂಲಕ ಅದ್ಭುತಗಳು ನಡೆಯುವುದಕ್ಕೆ ಪ್ರಾರಂಭಿಸಿದವು ಜನರು ಆಕೆಯನ್ನು ಪ್ರೀತಿಸಿದರು ಮೂಲಕ ಅನೇಕ ಜನರು ಪಾಲುದಾರರಾದರು After becoming the children of God, giving their lives to Jesus And God lifted her up in her profession. and gave her very high position in her job And today she is the controller of examinations in an institution and has a blessed life. ಆತ್ಮದಲ್ಲಿ ಎಲ್ಲ ಒಣಗುವಿಕೆ ತೆಗೆದು ಹಾಕಲೆಂದು ಪ್ರಾರ್ಥಿಸುತ್ತೇನೆ ಗೇವ್ ದಮ್ ದೌಲ್ ಲೈಫ್ ಯಸ್ ಅವರ ಜೀವಿತ ಒಪ್ಪಿಸಿಕೊಡುವಂತಹ ಮತ್ತು ನಿನ್ನ ಮಗನು ಮಗಳು ನಿನ್ನ ಮಗುವಾಗಲಿ ಕರ್ತನೆ ಕನೆಕ್ಟ್ ವಿತ್ ಯು ಲವ್ ಲಾರ್ಡ್ ಜೀಸಸ್ ಕರ್ತನಾದ ಯಶಸ್ವೆ ನಿನ್ನ ಆತ್ಮ ಅವರೊಂದಿಗೆ ಸಂಬಂಧ ಈಗಲೇ ಹೊಂದಲಿ ಎಂಜಾಯ್ ಯು ಲಾರ್ಡ್ ಜೀಸಸ್ ಕರ್ತನೆ ಅವರು ನಿನ್ನೇ ಆನಂದಿಸಲಿ ಟ್ರಾನ್ಸ್ಫಾರ್ಮ್ ಲೈಫ್ ಅವರ ಜೀವಿತ ಮಾರ್ಪಡಿಸು ಕ್ಲೆನ್ಸ್ ದಮ್ ಫ್ರಮ್ ಆಲ್ ದ ಹ್ಯಾಬಿಟ್ಸ್ ಎಲ್ಲ ಕೆಟ್ಟ ಚಟಗಳಿಂದ ಅವರನ್ನು ಶುದ್ಧೀಕರಿಸು ರಿಮೂವ್ ದ ಕರ್ಸಸ್ ಆಫ್ ಸಿನ್ ಫ್ರಮ್ ಲೈಫ್ ಅವರ ಜೀವಿತದಿಂದ ಪಾಪ ಶಾಪಗಳನ್ನು ತೆಗೆದು ಹಾಕು ದೈ ಗ್ರೇಸ್ ಕಮ್ ಅಪ್ ಆನ್ ದಮ್ ರೈಟ್ ಜೀಸಸ್ ನೌಸಸ್ ನಾಮದಲ್ಲಿ ಈಗಲೇ ನಿನ್ನ ಕೃಪೆ ಅವರ ಮೇಲೆ ಇಳಿದು ಬರಲಿ ಬಿ ಯೂಸ್ಡ್ ವಿತ್ ವೆನ್ ಅವರು ಪ್ರಾರ್ಥಿಸುವಾಗ ಅದ್ಭುತಗಳನ್ನು ಮೂಲಕ ಅವರನ್ನು ಉಪಯೋಗ ಮಾಡು ದಮ್ ಆರ್ ಎ ಯಂಗ್ ಫ್ಯಾಮಿಲಿ ಬ್ಲೆಸ್ಸಿಂಗ್ ವಿತ್ ದ ದ ಪವರ್ ಅವರು ಯುವ ಪಾಲುದಾರರಾಗಿದ್ದಾರೆ ಕುಟುಂಬ ಆಶೀರ್ವಾದ ಯೋಜನೆ ಪಾಲುದಾರರಾಗಿದ್ದರೆ ಅವರನ್ನು ನೀನು ಆಶೀರ್ವದಿಸು ರೈಸ್ ಅಪ್ ಇನ್ ಪ್ರೊಫೆಷನ್ ಮತ್ತು ಅವರ ಹುದ್ದೆಯಲ್ಲಿ ರೈಸ್ ಅಪ್ ಇನ್ ಸ್ಟಡೀಸ್ ಅವರ ವ್ಯಾಸಂಗದಲ್ಲಿ ಎದ್ದೇಳಲಿ ರೈಸ್ ಅಪ್ ಇನ್ ದ ಮಿನಿಸ್ಟ್ರಿ ಸೇವೆಯಲ್ಲಿ ಎ ಬಿಸ್ನೆ ವ್ಯಾಪಾರದಲ್ಲಿ ಎದ್ದೇಳೈಸ್ ಅಲ್ಲಿ ಅವರು ರೈಸ್ ಅಪ್ ಇನ್ ಪಾಲಿಟಿಕ್ಸ್ ರಾಜಕೀಯದಲ್ಲಿ ಎದ್ದೇಳಲಿ ಕ್ಯಾನ್ ಬಿ ಅ ಲೈಟ್ ಟು ದ ನೇಷನ್ ಮತ್ತು ರಾಷ್ಟ್ರಕ್ಕೆ ಬೆಳಕಾಗಲಿ ಮಾಡುವುದು ಗ್ರೈಸ್ ಈ ಕೃಪೆಯ ಮೂಲಕ ಅವರ ಚಿಗಿತ್ತ ಫಲ ಕೊಡುವ ಮರದಂತಾಗಲಿ ಯಶುವಿನ ನಾಮದಲ್ಲಿ ದೇವರು ನಿಮ್ಮನ್ನು ಆಶೀರ್ವದಿಸಲಿ ಪ್ಲೀಸ್